ಇವರು ಇವಾಗ ಕೇಳ್ತಾ ಇದಾರಲ್ಲ, ಅವ್ರು ತಲೆ ಮರ್ಸ್ಕೋತಾರೆ ಅಂತ ಮಕ್ಕಳಿಗೆ ಡೌಟ್ ಇದೆ.
ಅದು ಆಗಬಾರ್ದು ಅಂತಲೇ ನಾವು ಇನ್ಸ್ಪೆಕ್ಟರ್ಗೆ ಹೇಳಿದ್ದೀನಿ. ಪರಶಿವಮೂರ್ತಿ ಅಂತ ಇನ್ಸ್ಪೆಕ್ಟರ್ ಇದ್ದಾರೆ, ಅವರಿಗೆ ಇದನ್ನು ಸ್ಪೆಷಲ್ ಆಗಿ ಟ್ರೀಟ್ ಮಾಡಿ, ಮಕ್ಕಳಾಗಿರೋದ್ರಿಂದ ಅವ್ರ ಭವಿಷ್ಯ ಇರೋದ್ರಿಂದ ಬೇಗನೆ ಇಂಥದ್ದು ಇದು ಬೇರೆಯವ್ರಿಗೆ ಉದಾಹರಣೆ ಆಗಬೇಕು. ಈ ರೀತಿ ತಪ್ಪು ಮಾಡಿದ್ರೆ ಏನು ಶಿಕ್ಷೆ ಆಗುತ್ತೆ, ನಾವು ಮಾಡಬಾರ್ದು ಅಂತ ಬೇರೆಯವ್ರಿಗೆ ಎಚ್ಚರಿಕೆ ಆಗಬೇಕು. ಆ ರೀತಿ ಆಗಬೇಕು ಅಂದ್ರೆ ನಾವು ಇಮಿಡಿಯೇಟ್ ಆ್ಯಕ್ಷನ್ ತೊಗೋಬೇಕು. ದಯವಿಟ್ಟು ಇದನ್ನು ಸ್ಪೆಷಲ್ ಕೇಸ್ ಅಂತ ನೀವು ಸ್ಪೆಷಲ್ ಕೇರ್ ಮಾಡಿಬಿಟ್ಟು ತಗೊಳ್ಳಿ. ಅವರಿಗೆ ಆಗಲೇ ಅದನ್ನೇ ಹೇಳಿರುವಂಥದ್ದು.
ಮೇಡಮ್, ಈಗ ವಿಶೇಷವಾಗಿ ಮಕ್ಕಳನ್ನ ನಡ್ಸ್ಕೊಳ್ಳೋದು ಇವ್ರಿಗೇನು ಆದೇಶ ಇಲ್ಲ ಮೇಡಮ್ ಶಿಕ್ಷಣ ಇಲಾಖೆಯಿಂದ. ಮಕ್ಕಳಿಗೆ 6 ಗಂಟೆಗೆ ಮಲಗಿರ್ಬೇಕಾದ್ರೆ ಈಗ ವಿಡಿಯೋಗಳು ಮಾಡೋದು, ಅದನ್ನ ನಿಮ್ಮ ಪೇರೆಂಟ್ಸ್ಗಳಿಗೆ ಕೊಡ್ತೀವಿ ಅಂತ ಅವ್ರನ್ನ ಬ್ಲ್ಯಾಕ್ ಮೇಲ್ ಮಾಡೋದು, ಎದುರಿಸೋದು, ಇದೇನು ಇದು ಎಷ್ಟು ಸಮಂಜಸ ಅಂತ ಮೇಡಮ್ ಇದು?
ಅದೇ ಈಗ ನಿಮ್ಮೆದುರಿಗೇನೆ ಅದನ್ನು ಸತ್ಯಾಸತ್ಯತೆ ಪರಿಶೀಲನೆ ಮಾಡಿತು. ಅವರ ತಂದೆ ತಾಯಿಗಳಿಗೂ ನಾನು ಕಾಲ್ ಮಾಡಿದ್ದಾಯ್ತು, ರ್ಯಾಂಡಮ್ ಆಗಿ ಚೆಕ್ ಮಾಡೋಣ ಅಂತ. ಎಲ್ಲ ಟೀಚರ್ಸ್ಗೂ ವಾರ್ನ್ ಮಾಡಿದ್ದಾಯ್ತು, ಮತ್ತು ಅವರು ತಿದ್ಕೋತಾ ಇಲ್ಲ. ಆ ಕಾರಣಕ್ಕೆ ನಾವು ಮನೆ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಅಲ್ಲಿರೋರ್ನೆಲ್ಲ ಶಿಫ್ಟ್ ಮಾಡ್ತೀವಿ. ಇಲ್ಲಿರೋ ಟೀಚರ್ಸ್ ಯಾರೂ ಕೂಡ ಇಲ್ಲಿ ಏನೋ ತಮ್ಮ ಕರ್ತವ್ಯ ಇದೆ ಅದನ್ನು ಮಾಡ್ತಾ ಇಲ್ಲ. ಆ ಕಾರಣಕ್ಕೆ ಎಲ್ಲ ಶಿಕ್ಷಕರನ್ನು ಬದಲಾಯಿಸಿ, ಇನ್ಕ್ಲೂಡು ನಾನ್ ಟೀಚಿಂಗ್ ಸ್ಟಾಫ್ ಇದ್ದಾರೆ ನೋಡಿ, ಕುಕ್ಕು, ಆಮೇಲೆ ಈ ನರ್ಸ್, ಡಿ ಗ್ರೂಪ್ ಎಲ್ಲರೂ ಚೇಂಜ್ ಮಾಡೋಕ್ಕೆ ಹೇಳಿದ್ವಿ.
ಎಷ್ಟು ದಿನದಲ್ಲಿ ಆಗುತ್ತೆ ಮೇಡಮ್ ಅದು?
ಬಿಂದ್ಯಾ, as much as possible ಟುಮಾರೋನೇ change ಮಾಡಿ. ನಾಳೆಗೆ ಆಗಲಿ ಅದು. ಇವತ್ತೊಂದು ನೈಟ್ ಇರಲಿ ಅವರು, ಬಟ್ ಯಾರು ಡೆಪ್ಯೂಟ್ ಮಾಡ್ತೀರಾ ಅವ್ರು ನಾಳೆಗೆ ರಿಪೋರ್ಟ್ ಆಗಬೇಕು.
ಈಗ ಮಕ್ಕಳು ಈಗ ದೂರ್ತಾ ಇದ್ರಲ್ಲ, ಅವ್ರ ಮೇಲೂ ಕ್ರಮ ಆಗುತ್ತೆ ಮೇಡಮ್?
ಹಾಗೇನೆ ಮೇಡಮ್, ಮಕ್ಕಳೆಲ್ಲ
ಹೌದು, ಎಲ್ಲರಿಗೂ ಇಂಡಿವಿಜುವಲ್ ಮಕ್ಕಳನ್ನ ಮಾತಾಡ್ಸಿದ್ದೀವಿ ನಾವು. ಅವರು ಹೋಗಿದ್ವಿ, ಏನೇನು ಕಂಪ್ಲೇಂಟ್ಸ್ ಇತ್ತು ಅದನ್ನು ಇಂಡಿವಿಜುವಲ್ ಆಗಿ ಅಟೆಂಡ್ ಮಾಡಿದ್ದೀವಿ.
ಅಲ್ಲ, ಬರೀ ವರ್ಗಾವಣೆಗೆ ಸೀಮಿತ ಆಗುತ್ತೆ ಏನೋ ಅಂತ.
ಇಲ್ಲ, ಕ್ರಮ ಆಗುತ್ತೆ. ಯಾರು ಸೆಕ್ಸುವಲ್ ಹರಾಸ್ಮೆಂಟ್ ಅಂತ ಬಂದಿದೆ ಅದು ಪೊಲೀಸ್ ಎನ್ಕ್ವೈರಿ ಆಗುತ್ತೆ. ಅವ್ರಿಗೇನು ಶಿಕ್ಷೆ ಆಗಬೇಕು ಪೋಕ್ಸೋ ಪ್ರಕಾರ ಅದಾಗುತ್ತೆ. ಇನ್ನು ಟೀಚರ್ಸ್ ಯಾರಿದ್ದಾರೆ ಅವರಿಗೆ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಕಂಡಕ್ಟ್ ಮಾಡಿಸ್ತೀವಿ.
ಜಾಸ್ತಿ ಒತ್ತಡ ಮಾಡ್ತಾ ಇರೋದು ನಾರಾಜುನ ನಮ್ಮ ಹತ್ರಕ್ಕೆ ಕರ್ಕೊಂಡು ಬನ್ನಿ ಅಂತ.
ಮಕ್ಕಳಿಗೆ ಕಾನೂನು ಏನು ಹೇಳುತ್ತೆ, ಪೊಲೀಸ್ ಕಸ್ಟಡಿ ತಗೊಂಡು ಪೊಲೀಸ್ ಎನ್ಕ್ವೈರಿ ಮಾಡಿ ಅಂತ ಹೇಳುತ್ತೆ. ಹೊರತಾಗಿ ಮಕ್ಕಳೇ ಕರ್ಕೊಂಡ್ಬಂದು ಅವರು ಮಕ್ಕಳಿಗೆ ಅವರಿಂದ ತೊಂದರೆ ಆಗೋದು ಬೇಡ. ಇವ್ರನ್ನ ಬೇಕಾದ್ರೆ ಪೊಲೀಸ್ ಸ್ಟೇಷನ್ಗೆ ತೋರಿಸ್ತಾರೆ, ಅವ್ರು ವಿಡಿಯೋ ತೋರಿಸಿ ಅವ್ರಿಗೆ ಏನು ಅವ್ರನ್ನ ಅರೆಸ್ಟ್ ಮಾಡ್ತೀರಾ ಅದನ್ನ ಅವ್ರಿಗೆ ಡಿಮ್ಯಾಂಡ್ ಇರುವಂಥದ್ದು ಮಕ್ಕಳದ್ದು, ಅವರನ್ನ ಅರೆಸ್ಟ್ ಮಾಡಿ ಮಾಡಿ.
ಮೇಡಮ್ ಈಗ.